ನಾವು ನಾಯಕರಾದವ್ರು ಮೊದಲು ತ್ಯಾಗ ಬಲಿದಾನಕ್ಕೆ ರೆಡಿ ಆಗ್ಬೇಕು. ಪ್ರತಿ ದಿನಾನೂ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳು ಉದ್ಭವ ಆಗುವಂತ ಇದು ಸಂಸ್ಥೆ. ಇದು ಸಮಸ್ಯೆಗಳನ್ನ ಒಂದು ಹಂತ ಹಂತವಾಗಿ ಮುಗಿಸ್ಬಿಡ್ಬೇಕು. 4 ವರ್ಷಕ್ಕೆ ಒಂದ್ಸಲಿ ಮನೆ ಹಾಳಾಗುವಂಥದ್ದು ಯಾವ ನೌಕರ ಕೇಳ್ತಾನೆ ಸರ್?
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ 4 ಒಕ್ಕೂಟಗಳಿಂದ ಜುಲೈ 29ರಂದು ಪ್ರತಿಭಟನೆ ನಡೆಸಲಿಕ್ಕೆ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ಮುಂದಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಚಂದ್ರಶೇಖರ್ ಅವರಿದ್ದಾರೆ. ಬನ್ನಿ ಅವ್ರ ಹತ್ರನೇ ಕೇಳೋಣ, ಮಾತಾಡೋಣ, ಏನೆಲ್ಲ ಬೇಡಿಕೆಗಳಿದೆ ಅನ್ನುವಂಥದ್ದು. ಸರ್, ಸರ್ಕಾರದ ಮುಂದೆ ಏನೆಲ್ಲ ಬೇಡಿಕೆಗಳಿದೆ? 29ನೇ ತಾರೀಕು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದೀರಾ. ಸರ್ಕಾರ ಈಗ ಎಸ್ಮಾ ಜಾರಿ ಮಾಡಿರುವಂಥದ್ದು, ಯಾವ ರೀತಿಗೆ ಸರ್ಕಾರದ ಗಮನವನ್ನು ಸೆಳಿತೀರಾ ಅನ್ನುವಂಥದ್ದು?
ಮೊದಲನೇದಾಗಿ ಸಾರಿಗೆ ನೌಕರಿಗೂ ಸರ್ಕಾರಿ ನೌಕರಿಗಿರುವ ಸರಿಸಮಾನ ವೇತನ, ಅಂದರೆ 7ನೇ ವೇತನ ಆಯೋಗದ ಮಾದರಿಯಲ್ಲಿ ಪ್ರಣಾಳಿಕೆ ಭರವಸೆಯಂತೆ ನಮಗೆ ವೇತನವನ್ನು ನಿಗದಿ ಮಾಡಬೇಕು ಅಂತ ನಾವು ಮೊದಲನೇ ಬೇಡಿಕೆ. ಎರಡನೇದು 38 ತಿಂಗಳ ಏನು ವೇತನ ಹಿಂಬಾಕಿ ಇದೆ 2020ರದ್ದು, ಅದನ್ನು ಕೊಡಬೇಕು. ಅದರಲ್ಲಿ ಮುಖ್ಯವಾಗಿ ನಿವೃತ್ತಿ ನೌಕರಿಗೆ ಮೊದಲ ಆದ್ಯತೆಯಲ್ಲಿ ಕೊಡಬೇಕು. ಮೂರನೇದಾಗಿ ನಮಗೆ ಕಾರ್ಮಿಕ ಸಂಘಟನೆಗಳ ಚುನಾವಣೆ ನಡೆದಿಲ್ಲ 30 ವರ್ಷಗಳಿಂದ. ಸೊ ಕಾರ್ಮಿಕ ಸಂಘಟನೆ ಚುನಾವಣೆ ನಡೆದ್ರೆ ಏನು ಈ ಪ್ರತಿ ಬಾರಿ ಈ ಜಂಜಾಟಗಳಿದ್ದಾವೆ, ಹತ್ತಾರು ಸಂಘಟನೆಗಳ ಜೊತೆ ಮಾತುಕತೆ ಮಾಡಿ ಗೊಂದಲಕ್ಕೆ ಈಡು ಮಾಡುವಂಥದ್ದು, ನೌಕರಿಗೂ ಗೊಂದಲ ಉಂಟು ಮಾಡುವಂಥ ಪ್ರಮೇಯಗಳು ಹೋಗುತ್ತವೆ. ನಾಲ್ಕನೇದಾಗಿ ಬಂದು ನಮಗೆ 2020 ಮತ್ತು 21ರ ಸಾಲಿನಲ್ಲಿ ಏನು ಮುಷ್ಕರಗಳು ನಡೆದಾಗ ಸಾರಿಗೆ ನೌಕರ ಮೇಲೆ ಆದಂಥ ಏನು ಶಿಕ್ಷೆಗಳಿದಾವೆ ಅದನ್ನೆಲ್ಲ ಹಿಂಪಡಿಬೇಕು. ಮತ್ತೆ ಪೊಲೀಸ್ ಪ್ರಕರಣಗಳು ಹಾಕಿದ್ರು, ಆ ಪೊಲೀಸ್ ಪ್ರಕರಣ ಹಿಂಪಡಿಬೇಕಂತ ಮುಖ್ಯ 4 ಬೇಡಿಕೆಗಳಿಟ್ಕೊಂಡು 29/7/2025ರಂದು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅನಿರ್ದಿಷ್ಟ ಕಾಲ ಉಪವಾಸ ಸತ್ಯಾಗ್ರಹನ ಹಮ್ಮಿಕೊಳ್ತಾ ಇದ್ದೀವಿ ಸರ್.
ಓಕೆ, ಬಹುತೇಕ ಏನು 29ನೇ ತಾರೀಕು ಪ್ರತಿಭಟನೆಯಲ್ಲಿ ಅಂದ್ರೆ ಎಲ್ಲಾ ಸಾರಿಗೆಗಳು ಕೂಡ ಅಂದ್ರೆ ಸಂಚಾರ ಇರುತ್ತೆ ಅನ್ನುವಂಥದ್ದನ್ನ ಹೇಳಿದ್ರಿ ನೀವು. ಹಾಗಿದ್ರೆ ಪ್ರತಿಭಟನೆಗೆ ನಿಮ್ಗೆ ಯಾರೆಲ್ಲ ಬೆಂಬಲ ಸೂಚಿಸ್ತಾರೆ ಅನ್ನುವಂಥದ್ದು ಅವತ್ತಿನ ದಿನ ಅಂತ?
ಸರ್, ಇಲ್ಲಿ ನಮಗೆ ಕೇವಲ ನಾವು ಡ್ಯೂಟಿ ಮಾಡಿದ್ರೆ ನಿಲ್ಸೇ ಮಾಡ್ಬೇಕಂತ ಏನೂ ಇಲ್ಲ. ಯಾಕಂದ್ರೆ ವಾರದ ರಜೆಯವರೇ ಒಂದು ನಮ್ಮ ಡಿಪೋದಲ್ಲಿ ಒಂದು ಅಷ್ಟು ಇಷ್ಟಿಷ್ಟು ಸಂಖ್ಯೆಯಲ್ಲಿ ಅಂತ ಇರ್ತಾರೆ. ಅವ್ರು ಬಂದ್ರೆ ಸಾಕು, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಂಖ್ಯೆ ಆಗುತ್ತೆ. ಮತ್ತೆ ಇದು ಸಂಖ್ಯೆಗೋಸ್ಕರ ಮಾಡ್ತಾ ಇರೋದಲ್ಲ, ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ. ನೌಕರರನ್ನ ನಾವು ಅವರ ಮುಷ್ಕರ ಮಾಡಿ ಮತ್ತೆ ಅವ್ರ ಮನೆ ಹಾಳು ಮಾಡೋದಕ್ಕಿಂತನೂ ನಾವು ನಾಯಕರಾದವ್ರು ಮೊದಲು ತ್ಯಾಗ ಬಲಿದಾನಕ್ಕೆ ರೆಡಿ ಆಗ್ಬೇಕು. ನಾವು ನಮ್ಮ ಕಷ್ಟ ಅನುಭವಿಸಿದ ಸರಿ ನೌಕರಿಗೆ ಈ ಸರಿ ಕಷ್ಟ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಾವು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ತಾ ಇದೀವಿ. ನಮ್ಮ ಜೊತೆಗೆ ನಿವೃತ್ತಿ ನೌಕರರು ಬರ್ತಾ ಇದ್ದಾರೆ, ಮತ್ತೆ ಈ ತರ ನಮ್ಮ ನೌಕರರು ರಜೆಯಲ್ಲಿರೋರೆಲ್ಲನೂ ಬರ್ತಾ ಇರ್ತಾರೆ. ಸೊ ಇದು ದೊಡ್ಡ ಮಟ್ಟದಲ್ಲೇ ಒಂದು ಉಪವಾಸ ಸತ್ಯಾಗ್ರಹ ಆಗುತ್ತೆ ಸರ್.
ಓಕೆ, ಅನಂತ ಸುಬ್ರಾವ್ ಅವರು ಕೂಡ ಹೇಳ್ತಿದ್ರು, ಅಂದ್ರೆ ಆಗಸ್ಟ್ 5ನೇ ತಾರೀಕು ನಾವು ಬೃಹತ್ ಮಟ್ಟದ ಮುಷ್ಕರ ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ನೀವು 29ನೇ ತಾರೀಕು ಮಾಡುವಂಥದ್ದು ಎಲ್ಲ ಒಂದ್ ಕಡೆ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರೆ ಇನ್ನೂ ಅನುಕೂಲ ಆಗ್ತಿತ್ತು ಸಾರಿಗೆ ನೌಕರರಿಗೆ ಅನ್ನುವಂತಹ ಪ್ರಶ್ನೆ ನಿಮ್ಮ ನೌಕರರದ್ದು.
ಉದ್ದೇಶ ವಿಭಿನ್ನವಾಗಿದೆ ಸರ್. ಯಾರೋ ಒಬ್ರು ಅವರೇ ಸಂಘಟನೆಯವ್ರು ಹೇಳಿದ್ರು, ನಾವು ಈ ಬಸ್ಸಲ್ಲಿ ಹೋಗ್ಬೇಕು, ಅವ್ರು ಈ ಬಸ್ಸಲ್ಲಿ ಹೋಗ್ಬೇಕು, ಇಬ್ರು ಹೆಂಗ್ ಒಂದೇ ಬಸ್ಸಲ್ಲಿ ಹೋಗೋಕ್ಕಾಗುತ್ತೆ ಅಂತ ಕೇಳಿದ್ರು. ಸೊ ನಾವು ಯೋಚನೆ ಮಾಡಿ ಯಾವ ಡೆಸ್ಟಿನೇಷನ್ಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ರೆ ಅದು ಸಾರಿಗೆ ನೌಕರಿಗೆ ಯಾರಿಗೂ ಒಳ್ಳೇದಾಗುತ್ತೆ. ಮತ್ತೆ ಈ 4 ವರ್ಷಕ್ಕೊಂದ್ಸಲಿ ಜಂಜಾಟ ರಹಿತವಾಗಿ ಸರ್, ಇಲ್ಲಿ ಸಮಸ್ಯೆಗಳೇ ಬೇಜಾನಿದಾವೆ ಸರ್. ಇಲ್ಲಿ ನಿವಾರಣೆ ಮಾಡುವಂಥದ್ದು ಪ್ರತಿ ವರ್ಷ ಪ್ರತಿ ದಿನನೂ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳು ಉದ್ಭವ ಆಗುವಂಥ ಇದು ಸಂಸ್ಥೆ. ಇದು ನಡೆಯುವ ಕಾಲುಗಳು ಎಡೆಯುವಂಥದ್ದು ನಾವು. ಆದ್ರೆ ಇಂಥ ಸಂಸ್ಥೆಯಲ್ಲಿ ನಾವು ಇರೋ ಸಮಸ್ಯೆಗಳನ್ನೇ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಇನ್ಯಾವಾಗ ನಾವು ಇದನ್ನ ಇದು ಮಾಡೋದು? ನೋಡಿ, ಇವತ್ತು ನಾವು 2020ರಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ 9 ಬೇಡಿಕೆ ತಗೊಂಬಂದಿದ್ದೀವಿ ಸರ್. ಅದರಲ್ಲಿ ನಮಗೆ ಒಂದು ಟ್ರಾನ್ಸ್ಫರ್ ಪಾಲಿಸಿ ಸಿಕ್ಕಿದೆ. ಯಾವ ಜಂಜಾಟನೂ ಇಲ್ಲ, ಯಾರ ಅಂಗುನಲ್ಲೂ ಇಲ್ದ್ರೆ ನೌಕರರು ತನ್ನ ಆನ್ಲೈನಲ್ಲಿ ಅಪ್ಲಿಕೇಶನ್ ಬರೋದನ್ನ ಹಾಕ್ಕೊಳ್ಬೇಕು, ಇಂಟರ್ ಕಾರ್ಪೊರೇಷನ್ ಆಗ್ಬಿಟ್ಟಿದೆ. 20-20 ವರ್ಷಗಳ ಮೇಲ್ಪಟ್ಟು ಉತ್ತರ ಕರ್ನಾಟಕದ ನಮ್ಮ ಅಣ್ಣ ತಮ್ಮಂದಿರು ಬೇರೆ ಬೇರೆ ಕಡೆ ಹೋಗೋರೆಲ್ಲ ಇಲ್ಲಿ ಕೊಳಿತಾ ಇದ್ರು ಪಾಪ. ಇವತ್ತು ಯಾರೋ ಒಂದು ಹಂಗಿಲ್ಲ, ಹೋಗ್ತಾ ಇದ್ದಾರೆ. ಪರಿಹಾರ ಆಯ್ತು, ಒಂದು ಸಮಸ್ಯೆ ಪರಿಹಾರ ಆಯ್ತು. HRMS system ಇರಲಿಲ್ಲ. ಇಷ್ಟು ದೊಡ್ಡ ಸಮಸ್ಯೆಯಲ್ಲಿ HRMS system ಇರಲಿಲ್ಲ, HRMS system ಬಂದಿದೆ. ಮತ್ತೆ ವೈದ್ಯಕೀಯ ಸೇವೆ ಇರಲಿಲ್ಲ ಸರ್. KSRTCಯಲ್ಲಿ ವೈದ್ಯಕೀಯ ಸೇವೆ ಬಂದಿದೆ. ಈಗ ಮಿಕ್ಕ 3 ನಿಗಮಗಳಿಗೂ ಅದು ಬರ್ತಾ ಇದ್ದಾವೆ. ಸೊ ಇದು ಮತ್ತೆ ಇನ್ನೊಂದು ಇದು ನಮ್ಮ ತರಬೇತಿ ನೌಕರದು. ಮೊದಲ ನಾವೆಲ್ಲ 2-2 ವರ್ಷ 2000 ರೂಪಾಯಿಗೆ ದುಡ್ದಿದ್ವಿ ಸರ್. ಈಗ ಹೊಸದಾಗಿ ಬಂದಿರೋರಿಗೆಲ್ಲ 1 ವರ್ಷ ಆಗೋಗಿದೆ ಸರ್. ಸೊ ಸಮಸ್ಯೆಗಳನ್ನ ಒಂದು ಹಂತ ಹಂತವಾಗಿ ಮುಗಿಸ್ಬಿಡ್ಬೇಕು. ಅವಾಗ ಇನ್ನೊಂದು ಸಮಸ್ಯೆಗಳನ್ನ ನಿವಾರಣೆ ಮಾಡೋಕ್ಕೆ ನಿಮ್ಗೆ ಟೈಮು ಸಿಗುತ್ತೆ, ಮತ್ತೆ ಅದಕ್ಕೆ ಬೇಕಾದ ಸಂಪನ್ಮೂಲಗಳು ಮತ್ತೊಂದು ಮಗದೊಂದು ನಾವು ಹೊಂದಿಸ್ಕೊಂಡು ಕೇಳೋದಕ್ಕೂ ಮಾಡೋದಕ್ಕೂ ಸಮಯ ಇರುತ್ತೆ. ಅದನ್ನ ಬಿಟ್ಟು ಇರೋ ಸಮಸ್ಯೆನೇ ನೀವು ಓದ್ಕೊಂಡು ಕೂತ್ಕೊಂಡ್ರೆ ಬೇರೆ ಸಮಸ್ಯೆನ ಹೆಂಗೆ ನಿವಾರಣೆ ಮಾಡ್ತೀರಿ? ನಾವು ಅದನ್ನೇ ಕೇಳ್ತಾ ಇರೋದು. ಪ್ರಣಾಳಿಕೆಯಲ್ಲಿ ಕೊಟ್ಟವ್ರೆ ಸ್ವಾಮಿ, ಕೊಡಲ್ಲ ಕೊಡಲ್ಲ ಕೊಡಲ್ಲ, ನೀವ್ ಯಾಕೆ ಡಿಸೈಡ್ ಮಾಡ್ತೀರ ಅದನ್ನ? ಕೇಳಿ ಒಂದ್ಸಲಿ, ಏನ್ ಗಂಟೇನು ಹೋಗುತ್ತೆ? ಈಗ ಸರ್ಕಾರಿ ನೌಕರಿಗೆ ಭರವಸೆಗಳು ಕೊಟ್ಟಿದ್ದಾರೆ, ಅವ್ರು ಹೋಗಿ ಕೇಳಿದ್ರು, ಅವ್ರು ತಗೊಂಡ್ಬಂದ್ರು. ಈಗ NPS ಅವರು OPS ಬೇಕು, OPS ಬೇಕಂತಾರೆ, ಅದಕ್ಕೆ ಒಂದು ಸಮಿತಿಗಳೆಲ್ಲ ರಚನೆ ಆಗಿದೆ. ಒಂದು ಹಂತದಲ್ಲಿ ಏನೋ ಒಂದು ನಡೀತಾ ಇದೆ. ಬೇರೆ ಬೇರೆ ವಿಚಾರಗಳಲ್ಲಿ ಕೊಟ್ಟ ಪ್ರಣಾಳಿಕೆ ಭರವಸೆನ ಪೌರ ಕಾರ್ಮಿಕರದ್ದು ಕೊಟ್ಟಿದ್ರು, ಅವರು ಈಡೇರಿಸ್ಕೊಂಡ್ರು. ಸೊ ಹಿಂಗೆಲ್ಲ ಅವ್ರು ಕೊಡ್ಬೇಕು ನಡ್ಸ್ಕೊಂಡು
ಅಲ್ಲ, ಕೇಳದೆ ಇವರೇ ನಿರ್ಧಾರ ಮಾಡ್ತಿದಾರೆ ಅಂತ ಹೇಳ್ತಿದ್ರೆ ಹೇಗೆ ಅಂತ ಈಗ ಪ್ರಣಾಳಿಕೆ ಬಗ್ಗೆ
ಯಾರು ಕೇಳಕ್ಕೆ ಅವ್ರು ಹಿಂಜರಿಕೆ. ಕೇಳಿದ್ರೆ ಕೇಳ್ಬಿಟ್ರೆ ಏನ್ ಕಳ್ಕೊಳ್ತಾರೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಇದನ್ನ ನೌಕರರೇ ಕೇಳ್ತಾರೆ, ಅವರ ಏನು ಸಂಘಟನೆ ನಾಯಕರುಗಳೇ ಕೇಳ್ತಾರೆ. ಆದ್ರೆ ಏನೋ ನಾವ್ ಹೇಳ್ದಂಗೆ ನೀವು ಕೇಳಿ ಅನ್ನೋ ರೀತಿಯಲ್ಲಿ ಅವ್ರನ್ನೂ ದಬಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ನೌಕರನು ಕೇಳ್ತಾ ಇರೋದು, ಯಾರಿಗೆ ಸರ್ ಬೇಕು ಜಂಜಾಟ? 4 ವರ್ಷಕ್ಕೆ ಒಂದ್ಸಲಿ ಮನೆ ಹಾಳಾಗುವಂಥದ್ದು ಯಾವ ನೌಕರ ಕೇಳ್ತಾನೆ ಸರ್? ಅದನ್ನ ಯಾರು ಕೇಳ್ತಾ ಇಲ್ಲ. ಇವರ ಏನಕ್ಕೋಸ್ಕರವೂ ಇದನ್ನು ಉಳಿಸ್ಕೊಂಡವ್ರ ಈ ಪದ್ಧತಿಯನ್ನು ಗೊತ್ತಿಲ್ಲ. ಇವರ ಸ್ವಪ್ರತಿಷ್ಠೆಯಿಂದ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ, ನಾವಂತೂ ಅಲ್ಲ. ಈ ಹೋರಾಟದಲ್ಲಿ ಅವರ ಒಂದು ಬೆಂಬಲವನ್ನು ನಾವು ಕೋರ್ತೀವಿ ಸರ್.
ಓಕೆ, 5ನೇ ತಾರೀಕು ಆಗಸ್ಟ್ 5ನೇ ತಾರೀಕಿಗೆ ನಿಮ್ಮ ಬೆಂಬಲವನ್ನು ಕೇಳಿದಾರಾ ಅವರು ಅನ್ನುವಂಥದ್ದು?
ಏನು ಕೇಳಿಲ್ಲ ಸರ್ ಇದುವರೆಗೂ. ನಮಗೆ ನಿಮ್ಮ ಬೆಂಬಲ ಅದನ್ನು ಕೊಡಿ ಅಥವಾ ಮತ್ತೊಂದು ಮಗದೊಂದು ಅಂತ ಏನು ಕೇಳಲಿಲ್ಲ. ಸೊ ನಾವು ನಮ್ಮ ಅವ್ರು ಕೇಳಲಿ ಬಿಡಲಿ, ನೌಕರರ ಹಿತದೃಷ್ಟಿ ನಮ್ದಿದೆ. ಸೊ ನಮಗೂ ನಮ್ಮ ನೌಕರರ ಹಿತದೃಷ್ಟಿಯಿಂದ ನಾವು ಕೆಲಸಗಳನ್ನ ಮಾಡಬೇಕಾಗುತ್ತೆ. ನಾವು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಬೇಕು. ಯಾಕಂದ್ರೆ CM ನಮಗೆ ಒಂದು ಕಾರ್ಯಕ್ರಮ ಏನು ಸಭೆ ಆಯೋಜನೆ ಮಾಡಬೇಕು. ಆ ಸಭೆಗೋಸ್ಕರ ನಾವು ಇದು ಮಾಡ್ತಾ ಇದೀವಿ. ಸಭೆಯಲ್ಲಿ ನಮ್ಮ ಪರವಾಗಿ ನಾವು ಏನು ನೌಕರರ ಪರವಾಗಿ ನಾವು ಸಬ್ಮಿಟ್ ಮಾಡಬೇಕು, ನಾವೆಲ್ಲಾನು ಸಬ್ಮಿಟ್ ಮಾಡಿ ನಾವು ನಮ್ಮ ವಿಚಾರಗಳನ್ನ ಅಲ್ಲಿ ಆಮೇಲೆ ಮುಂದಿನ ದಿನಗಳಲ್ಲಿ ಮುಂದಿನ ವಿಚಾರ ತಿಳಿಸ್ತೀವಿ ಸರ್.
ಓಕೆ, ಸರ್ಕಾರಕ್ಕೆ ಏನಾದರೂ ಡೆಡ್ಲೈನ್ ಕೊಡುವಂಥದ್ದು ಆ ಥರದ ಏನಾದರೂ ಮನವಿ ಸಲ್ಲಿಸ್ತಿದ್ದೀರಾ ಅಥವಾ ಹೇಗೆ ಏನು ಅಂತ?
ಏನಿಲ್ಲ, ಆಲ್ರೆಡಿ ನಾವು ನಮ್ಮ ಈ ಏನು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಮಾಡೋ ವಿಚಾರದಲ್ಲಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಸೊ ಅಷ್ಟರೊಳಗಡೆ ಮೀಟಿಂಗ್ ಮಾಡ್ತೀವಿ ಅಂತ ನಮ್ಮ ಅಧಿಕಾರಿಗಳು ಮತ್ತೆ ಸಾರಿಗೆ ಸಚಿವರು ಹೇಳ್ತಾ ಇದ್ದಾರೆ.
ಸೊ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಅದ್ರೊಳಗಡೆ ಆದರೆ 29ನೇ ತಾರೀಕು ಒಳಗಡೆ ಆದರೆ ಇನ್ನೂ ಒಳ್ಳೇದೇ, ವೆಲ್ ಅಂಡ್ ಗುಡ್. ಇಲ್ಲ ಅಂದರೆ ನಮ್ಗೆ ಅನಿವಾರ್ಯವಾಗಿ ನಾವು ಹೋರಾಟಕ್ಕೆ ಹೋಗ್ಬೇಕಾಗುತ್ತೆ.
ಓಕೆ, ಅಂದ್ರೆ ನೌಕರರು, ನಿವೃತ್ತ ನೌಕರರು ಮತ್ತೆ ನಿವೃತ್ತ ನೌಕರರ ಕುಟುಂಬಸ್ಥರು ಆ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿದ್ರಿ. ಯಾರೆಲ್ಲ ಅಲ್ಲಿ ಸೇರ್ತಾರೆ ಅನ್ನುವಂಥದ್ದು, ಎಷ್ಟು ಮಂದಿ ಸೇರ್ತಾ ಇದ್ದೀರಾ?
ಈಗ ನೌಕರರು ಮತ್ತೆ ನಮ್ಮ ಕುಟುಂಬ ಸದಸ್ಯರು, ನಿವೃತ್ತಿ ನೌಕರೆಲ್ಲ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇದು ಪ್ರತಿಯೊಬ್ಬ ನೌಕರರಿಗೂ ಇದು ಬೇಕಾದಂಥ ವಿಚಾರ. ಸೊ ನಾವು ಏನಂದ್ರೆ ನಮ್ಮ ಉದ್ದೇಶ ಏನಂದ್ರೆ ಸರ್ಕಾರದ ಗಮನ ಸೆಳಿಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೋಬೇಕು ಹೊರತು ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ವಿಚಾರಗಳಲ್ಲ. ಮುಂದಿನ ದಿನಗಳಲ್ಲಿ ಬೇರೆ ಬೆಳವಣಿಗೆಗಳಾದ್ರೂ ಅದಕ್ಕೆ ನಾವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೆ ಸದ್ಯಕ್ಕಂತೂ ನಮ್ಗೆ ಈ ಯೋಚನೆಗಳನ್ನ ಹಾಕೊಂಡು ಹೋಗ್ತಾ ಇದೀವಿ sir.
Yes, thank you sir.
Thank you.
ಇದಿಷ್ಟು ಚಂದ್ರಶೇಖರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.